ಬಡ ಕುಟುಂಬದ ಮಹಿಳೆಗೆ ಸೂರೊಂದನ್ನ ನಿರ್ಮಾಣ ಮಾಡಿಕೊಡುವ ಮೂಲಕ ಸಂಸ್ಥೆಯೊಂದು ಮಾದರಿ ಕಾರ್ಯನಿರ್ವಹಿಸಿದೆ. ನಾಗಶ್ರೀ ಮಿತ್ರ ವೃಂದ ರಿಜಿಸ್ಟರ್ಡ್ ಕೊಮ್ಮಾಜೆ ಹಾಗೂ ನಾಗಶ್ರೀ ಮಾತೃವೃಂದ ಕೊಮ್ಮಾಜೆ ಆಶ್ರಯದಲ್ಲಿ ಸೇವಾ ಜಾಗರಣದ ಆಸರೆ ಯೋಜನೆಯ ಮೂಲಕ ತೆಂಕಬೆಳ್ಳೂರು ಗ್ರಾಮದ ಕಾಗುಡ್ಡೆ ಪರಿಸರದ ಬಡ ಮಹಿಳೆಗೆ ಮನೆ ಹಸ್ತಾಂತರ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ವಿವೇಕ ಚೈತ್ಯಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿದರು. ನಾಗಶ್ರೀ ಅಧ್ಯಕ್ಷರಾದ ಪುಷ್ಪರಾಜ್ ಕಮ್ಮಾಜೆ, ನಾಗಶ್ರೀ ಕಟ್ಟಡದ ಸ್ಥಳದಾನಿಗಳಾದ ಶಶಿಧರ್ ಪೊಯ್ಯ, ಪ್ರಜಾವಾಣಿ ಪತ್ರಕರ್ತರಾದ ಮೋಹನ್ ಕೆ, ಶ್ರೀಯಾನ್, ನಾಗಶ್ರೀಯ ಪ್ರಧಾನ ಕಾರ್ಯದರ್ಶಿ ತಿಮ್ಮಪ್ಪ ಕಮ್ಮಾಜೆ, ಜೀವನ್ ಮಡಿಕೇರಿ ಮತ್ತು ನಾಗಶ್ರೀ ಮಾತೃವೃಂದ ಅಧ್ಯಕ್ಷರಾದ ಸಂಧ್ಯಾ ಧನುಪೂಜೆ, ಸಂಘಟನೆಯ ಪ್ರಮುಖರಾದ ಯೋಗೀಶ್ ತುಂಬೆ, ತಿರುಮಲೇಶ್ ಬೆಳ್ಳೂರು ಉಪಸ್ಥಿತರಿದ್ದರು. ಜಗದೀಶ್ ಕಡೆಗೋಳಿ ಪ್ರಸ್ತಾವನೆಗೈದು ಕಾರ್ಯಕ್ರಮ ನಿರೂಪಿಸಿದರು.
ಒಂಜಿ ತಲಪಾಡಿಡ್ ಒಂಜಿ ಘಟನೆ ಘಟನೆ ಪನ್ನಗ ಅಕುಲು ಒಂಜಿ ಅರ್ಜಿ ಕೊರ್ದಿತ್ತಾರೆ. ಯಾನೊಂದು ದಾಯೆಗ್ ಪನ್ಪಿನ ಪನ್ನಗ, ನಮ್ಮ ಹಿಂದೂ ಸಮಾಜಡು ಮಾತ ಪನ್ಪೇರು, ಮಾತ ಕೊಡ್ಡಿಲ್ಲ ಪ್ರವಚನ ಭಾಷಣ ವೇದಿಕೆಡ್ ಪೂರ ಮಲ ಮಲ್ಲ ನಮ್ಮ ಪಾತೆರ್ವ. ನಮ್ಮ ಜನಕುಲು ಕುಡೊಂಜಿ ಮತಕ್ಕು, ಅವು ಕ್ರಿಶ್ಚಿಯಾನಿಟಿ ಆದುಪ್ಪು, ಇಸ್ಲಾಂ ಆದುಪ್ಪು, ದಾಯೆಗ್ ಕನ್ವರ್ಟ್ ಆಪೇರು ಪನ್ಪಿನಕ್ಕೆ ನಿಕ್ಲೆಗ್ ಒಂಜಿ ಮನಸ್ಸುಗ್ ಅರ್ಥ ಆರೆ ಬೋಡಾದ್ ಯಾನೊಂದೇನು ಪನೊಂದುಲ್ಲೆ. ಅವ್ಲ ಒಂಜಿ ಬಡ ಕುಟುಂಬ. ಇಟ್ಟು ಆ ಪೊಂಜೋನ ಕಂಡನಿ ತೀರ್ಪೋತುಂಡು, ಒಂಜಿ ಮಗಲ್ ಉಂಡು, ಬೊಕ್ಕ ಮಾಮಿ, ಮೊಕುಲು ಮೂಜಿ ಜನ. ಅಲ್ಪ ತೂಂಡ ಒಂಜಿ ಮೂಜಿ ಹಿಂದುಲ್ನ ಇಲ್ಲುಲು ಉಂಡು, ಬೊಕ್ಕ ಫುಲ್ ಮುಸ್ಲಿಮ್ಸ್. ಆ ಇತ್ತೆ ಅಂಚಿತ್ತಿನ ಒಂಜಿ ಪರಿಸ್ಥಿತಿ, ಅಕ್ಲೆಗ್ ಇಲ್ಲು ಇಜ್ಜಿ. ಒಂಜಿ ಇಲ್ಲು ಕಟ್ಟೊಂದುಲ್ಲೇರ್, ಒಂಜಿ 3 ಫೀಟ್ ಅದನ್ನ ಗೋಡೆ ಆತಂಡ. ಬೊಕ್ಕ ಅಕ್ಲು ಒಂಜಿ ಗುಡ್ಚಿಲ್ದ ಲೆಕ್ಕ ಮಲ್ತದ್ ಐಟೆ ಟಾಯ್ಲೆಟ್, ಐಟೆ ನಾಯಿ, ಐಟೆ ಒಂದು ಎಂಚಿನೆ ಅಡಿಗೆ ಕೋಣೆ ಪೂರ ಮಲ್ತದ್ದು ಜೀವನ. ಇತ್ತೆ ಅಲ್ಪ ಮಸ್ತ್ ಮುಸ್ಲಿಮ್ಸ್ ಉಲ್ಲೇರ್. ಅಕ್ಲು ಪನ್ಪೇರ್, ನಿಕ್ಲೆಗ್ ಎಂಕುಲ್ ಲಾಯ್ಕದ ಇಲ್ಲು ಕಟ್ಟದು ಕೊರ್ಪ, ನಿಕ್ಲೆಗ್ ಆರ್ಥಿಕ ಸಹಾಯ ಮಲ್ಪ ಮಲ್ಪ, ಎಂಕಲ್ನ ಮತಕ್ಕೂ ಬಲೆ ಪಂದ್. ಆ ಪೊಂಜೋವು ಆ ಕುಟುಂಬ ಅಕಲ್ನ ಧರ್ಮಗು ಪೋವಂಡ ದಾದ ತಪ್ಪುಂಡು ಎನ್ನ ಪ್ರಶ್ನೆ. ಹಿಂದೂಲೆಗ್ ಬಂಗಡುಪ್ಪುನಾಗ ಏರು ಕೈ ಚಾಚುವೆರ ಅಕ್ಲೆಗ್ ಅಕ್ಲೆ ಒಂಜಿ ಆಸರೆಂದ ಎನ್ನದು ಇಂಚತ್ತಿನ ಮಸ್ತ್ ಕೇಸಸ್ ಆವೊಂದುಂಡು. ಮತಾಂತರ ಪೊಕ್ಕಡೆಗ್ ಆಪುಜೆರ್. ಅಕ್ಲೆಗ್ ಬಂಜಿಗಿಜ್ಜಂದೆ ಆರ್ಥಿಕ ನೆರವು ಇಪ್ಪಂದೆ ಏರ್ಲ ನಮ್ಮ ಹಿಂದೂ ಬಾಂಧವ್ಯರು ಅಕುಲು ನಮ್ಮ ಅಕುಲೆ ನಮ್ಮ ಮಾತೆರ್ಲ ಒಂದ್ ಚೂರ್ ಚೂರ್ ಕೊಂಡ ಅಕುಲ ಉದ್ಧಾರ ಆಪೇರ್. ಅಂಚ ಆವೊಡು ಪ್ರತಿ ಒಂಜಿ ಹಿಂದೂಲೆಗ್ಲ ಅಕುಲು ಏಪಲ ಎಂಕ್ಲೆಗ್ ಗತಿ ಇಜ್ಜಿ, ಎಂಕುಲು ಕೇನ್ನಕುಲು ಇಜ್ಜಿ, ಕುಡೊಂಜಿ ಮತಕ್ಕು ಸೇರಂಡ ಕನ್ವರ್ಟ್ ಆಂಡ ಎಂಕ್ಲೆಗ್ ಅಲ್ಪ ಒಂಜಿ ಎಡ್ಡೆ ಜೀವನ ಮಲ್ಪೊಲಿಂದ ಆ ಒಂಜಿ ಮನಸ್ಸು ಬರಿಯರೆ ಬಲ್ಲಿ. ಇದು ನಿಜವಾದ ಶ್ಲಾಘನೀಯವಾಯಿನ. ತಿರುಲೇಶ್ ಪಂಡ್ಯರು ಸ್ವಾಮೀಜಿ ಆಶ್ರಮ ಎಂಕ್ ನಿಜವಾದ್ಲ ಇಡೇ ಬೈದಿನಲ ಗೊತ್ತುಜ್ಜಿ. ಪನಗ ಎಂಕ್ಲು ಮದತ್ ದಂದತ್ ಆರ್ ಪಂಡೇರು ಪ್ರೇಮ ಅಂದ್ ಎಂಕ್ ಯಾನ್ ಪಂಡೆ ಎಂಕ್ ದಾನ ಗೊತ್ತಿದ್ದೀನಿ ನೆನಪುಜ್ಜಿ. ಎಂಕುಲು ಎಂಚಿನ ಪನ ನಮ್ಮ ಎಂಚಿನ ಸಮಾಜ ಮಲ್ಪುವ ನಮ್ಮ ದಾಯಗ್ ಮಲ್ಪುವ ಪನ್ನಾಗ ಪ್ರತಿ ಒಂಜಿ ಜನಟೆಲ್ಲ ಅರೆಡಲ ಒಂಜಿ ಆ ಭಗವಂತೆ ಅರೆಡಲ ಉಂಡು. ಅರ್ನ ಸೇವೆ ಮಲ್ತಿಂಡ ಅಂದೇನು ಶ್ರೀರಾಮಕೃಷ್ಣರು, ವಿವೇಕಾನಂದರು, ಶಾರದಾ ದೇವಿ ಅಕ್ಲನ ಜೀವನಡು ಅನುಷ್ಠಾನ ಮಾಡ್ತಿದ್ದೀನಿ. ಶಿವಜ್ಞಾನಿ ಜೀವ ಸೇವೆ ಅಂದ್ ನಂಗೆ ಶಿವನ ಜ್ಞಾನ ಬರಡು ಅಂದಾಂಡ ಜೀವ ಜೀವಿಲ್ ನಕಲ್ನ ಸೇವೆ ಮಲ್ಪೊಡು. ಅಂಚಾದ ಬಂದುಲೆ ಮಾತಾ ಜವನಿಯರ್ ನಮ್ಮ ನಾಗಶ್ರೀ ಮಿತ್ರ ಮಂಡಳಿ ಬೊಕ್ಕ ಅಪ್ಪೆನಾಕುಲು ನಾಗಶ್ರೀ ಮಾತೃ ಮಂಡಳಿದ ಇಂಚಿತ್ತಿನ ಕಾರ್ಯ ಮಸ್ತ್ ನಿಕುಲು ಮಲ್ಪೊಡು. ನಮ್ಮ ಏಪಲವುಲ್ಲ ಆಶ್ರಮದ ಶ್ರೀರಾಮಕೃಷ್ಣನ ಆಶೀರ್ವಾದ ನಮ್ಮ ಏತ್ ಸಹಾಯ ಸಹಾಯ ಅಂತ ಪನ್ಪುಜಿ, ಸೇವೆ ಜನಕ್ಕೆ ಮಲ್ಪೆರೆ ಆಪುಂಡ ನಮ್ಮ ಏಪಲವುಲ್ಲ.
ಆತ್ಮೀಯ ಬಂಧುಗಳೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗಿ ಸಂಘ ಶಕ್ತಿ ಕಲಿಯುಗದಲ್ಲಿ ಸಂಘಟನೆಯೇ ಶಕ್ತಿ ಈ ಮಾತಿನ ಮೂಲಕ ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ವಿವಿಧ ಸಂಘಟನೆಗಳು ವಿವಿಧ ರೀತಿಯ ಸೇವಾ ಚಟುವಟಿಕೆಗಳನ್ನು ನಡೆಸ್ತಾ ಬಂದಿದೆ. ಅದೇ ರೀತಿ ನಮ್ಮ ತೆಂಕಬೆಳ್ಳೂರಿನ ಈ ಭಾಗದಲ್ಲಿ ನಾಗಶ್ರೀ ಮಿತ್ರ ವೃಂದ ರಿಜಿಸ್ಟರ್ಡ್ ಕಮ್ಮಾಜೆ, ನಾಗಶ್ರೀ ಮಾತೃ ಮಂಡಳಿ ಮಾತೃವೃಂದ ಕಮ್ಮಾಜೆ ಇವರ ಆಶ್ರಯದಲ್ಲಿ ಈ ಕಾಗುಡ್ಡೆ ಎಂಬ ಪ್ರದೇಶದ ಪ್ರೇಮಕ್ಕ ಎಂಬ ಬಡ ಮಹಿಳೆಗೆ ಆಸರೆಯಾಗಿ ಮನೆಯನ್ನು ನಿರ್ಮಿಸಿಕೊಡುವಂತ ಪುಣ್ಯದ ಕೆಲಸ. ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ರಾಮನ ಪೂಜೆ ನಡಿಬೇಕು, ಗ್ರಾಮನ ಆದರ್ಶ ಪರಿಪಾಲನೆ ಆಗಬೇಕೆಂಬ ನಿಟ್ಟಿನಲ್ಲಿ ನಾಗಶ್ರೀ ಮಿತ್ರ ವೃಂದ ಕಮ್ಮಾಜೆ ಹಾಗೂ ನಾಗಶ್ರೀ ಮಾತೃ ವೃಂದ ಕಮ್ಮಾಜಿಯವರು ಒಂದು ಯೋಚನೆಯನ್ನು ಮಾಡಿದ್ರು. ನಾವು ಕೂಡ ರಾಮರಾಜ್ಯದ ಕಲ್ಪನೆಯನ್ನು ಕಾಗುಡ್ಡೆಯ ಪ್ರೇಮಕ್ಕ ಎಂಬ ಏಕಾಂಗಿಯಾಗಿ ಜೀವನವನ್ನು ನಡೆಸ್ತಕ್ಕಂತಹ ಮಹಿಳೆಗೆ ಸೂರನ್ನು ನಿರ್ಮಿಸಿಕೊಟ್ಟು ಅವರನ್ನು ಆ ಮನೆ ಭದ್ರ ಮನೆಯೊಳಗೆ ಅವರನ್ನ ಬದುಕು ಕಟ್ಟಿಕೊಡುವಂಥ ಯೋಜನೆ ನಾಗಶ್ರೀ ಮಿತ್ರ ವೃಂದ ಕಮ್ಮಾಜಿಯವರ ಎರಡನೇ ಯೋಜನೆ ಕೊಪ್ಪಳದಲ್ಲಿ ನಡೀತಾ ಉಂಟು. ಒಬ್ಬ ಬಡ ಮಹಿಳೆಗೆ ಇದೇ ರೀತಿ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮ ಮುಂದಿನ ಒಂದೆರಡು ತಿಂಗಳಲ್ಲಿ ಈ ಕಾರ್ಯ ಕೂಡ ಅದರ ಕೆಲಸ ಕಾರ್ಯಗಳು ಪೂರ್ಣಗೊಂಡು ಮನೆಯನ್ನು ಹಸ್ತಾಂತರ ಮಾಡುವಂಥ ಕಾರ್ಯಕ್ರಮ ನಡೀಲಿಕ್ಕಿದೆ. ನಾವು ಈಗಾಗಲೇ ಹೇಳಿದಂತೆ ವಿವಿಧ ಗ್ರಾಮಗಳಲ್ಲಿ ಇದೇ ರೀತಿ ಸಂಘಟನೆಗಳು ಜನಸೇವೆಯನ್ನು ಮಾಡ್ತಕ್ಕಂಥ ಯೋಜನೆಯನ್ನು ಜಾರಿಗೊಳಿಸಿ ಬಡವರಿಗೆ, ಮನೆ ಇಲ್ಲದವರಿಗೆ ಮನೆ, ಅನಾರೋಗ್ಯ ಪೀಡಿತರಿಗೆ ಆರೋಗ್ಯ ಭಾಗ್ಯವನ್ನು ನೀಡುವಂಥ ಯೋಜನೆ, ಶಿಕ್ಷಣ ವಂಚಿತರಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡುವ ಈ ಮೂರು ಕೆಲಸ ಕಾರ್ಯಗಳು ನಮ್ಮ ಸಂಘಟನೆಯ ಮುಖಾಂತರ ನಡೆದರೆ ಖಂಡಿತವಾಗಿಯೂ ರಾಮರಾಜ್ಯದ ಕಲ್ಪನೆ ಸಾಕಾರಗೊಳ್ತದೆ. ನಮ್ಮ ಈ ತೆಂಕಬೆಳ್ಳೂರು ಗ್ರಾಮದಲ್ಲಿ ಅತ್ಯಂತ ಒಳ್ಳೆ ರೀತಿಯಲ್ಲಿ ಆದರ್ಶ ಗ್ರಾಮವಾಗಿ ಬೆಳಗಲಿಕ್ಕೆ ನಾಗಶ್ರೀ ಮಿತ್ರ ವೃಂದ ಕಮ್ಮಾಜಿ ಹಾಗೂ ನಾಗಶ್ರೀ ಮಾತೃವೃಂದ ಕಮ್ಮಾಜಿಯವರು ಪ್ರೇರಣೆಯಾಗಲಿ ಎಂಬ ಸದಾಶಯದ ಮಾತುಗಳನ್ನು ಈ ಮುಖಾಂತರ ಹೇಳ್ಕೊಳ್ತಾ ಇದ್ದೇವೆ.